Hi friends, welcome to my channel. ಇವತ್ತು ಹಸಿ ಗೇರ್ಬೀಜ ಅಂದರೆ ಎಳೆ ಗೋಡಂಬಿ ಮತ್ತು ತೊಂಡೆಕಾಯಿನ ಬಳಸ್ಕೊಂಡು ಲೈಟಾಗಿ ಮಸಾಲೆ ಹಾಕಿ ಒಂದೊಳ್ಳೆ ಪಲ್ಯ ಮಾಡೋಣ. ಎಳೆ ಗೋಡಂಬಿ ಇದಕ್ಕೆ ಒಳ್ಳೆ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಇದನ್ನು ನಾವು ಊಟದ ಜೊತೆ ಮತ್ತು ಹಾಗೇನೂ ಕೂಡ ತಿನ್ಬೋದು, ತುಂಬಾನೇ ರುಚಿಯಾಗಿರುತ್ತೆ. ಬನ್ನಿ ಹಾಗಾದರೆ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಇದನ್ನು ಮಾಡೋದಕ್ಕೆ ನಮಗೆ ಮೇಯ್ನ್ ಆಗಿ ಬೇಕಾಗಿರೋದು ಎಳೆ ಗೋಡಂಬಿ. ಅಂದರೆ ಇವಾಗ ಸೀಸನ್ ಇರೋದ್ರಿಂದ ಸಿಗುತ್ತೆ, ಇದು ಸಿಕ್ಕಿಲ್ಲ ಅಂದರೆ ಪರವಾಗಿಲ್ಲ, ನಾರ್ಮಲ್ ಗೋಡಂಬಿಲೂ ಕೂಡ ಮಾಡ್ಬೋದು. ಅದನ್ನು ಕೂಡ ಹೇಳ್ತೀನಿ ಹೇಗೆ ಮಾಡೋದು ಅಂತ. ಮತ್ತೆ ಇದರದ್ದು ಇವಾಗ ಸೀಸನ್ ಸ್ಟಾರ್ಟ್ ಆಗಿದೆ, ಎಲ್ಲೋ ಒಂದೊಂದು ಹಣ್ಣಾಗ್ತಿದೆ ಅಷ್ಟೇನೆ. ನೋಡ್ತಾ ಇರ್ಬೋದು, ಈ ಬೀಜ ಇದೆ ಅಲ್ವಾ, ಇದನ್ನ ಸುಟ್ರೆ ನಮಗೆ ಗೋಡಂಬಿ ಸಿಗುತ್ತೆ. ಮತ್ತೆ ಈ ಹಣ್ಣನ್ನು ಕೂಡ ನಾವು ತಿನ್ಬೋದು, ಉಪ್ಪು ಖಾರ ಹಾಕಿ ತಿಂದ್ರೆ ಚೆನ್ನಾಗಿರತ್ತೆ. ಹಾಗಂತ ತುಂಬಾ ತಿಂದ್ರೂ ಕೂಡ ಗಂಟ್ಲು ನೋವು ಬರುತ್ತೆ, ಗಂಟ್ಲು ಕೆರೆತ ಬರುತ್ತೆ. ಇದು ತುಂಬಾ ಜನಕ್ಕೆ ಗೊತ್ತಿರ್ಬೋದು, ಆದ್ರೆ ಕೆಲವ್ರಿಗೆ ಗೊತ್ತಿರಲ್ಲ ಅಲ್ವಾ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇನೆ. ಅಂದ್ರೆ ಇದು ಎಲ್ಲ ಕಡೆ ಸಿಗಲ್ಲ, ಕೆಲವು ಕಡೆ ಮಾತ್ರ ಸಿಗೋದ್ರಿಂದ ತುಂಬಾ ಜನಕ್ಕೆ ಇದ್ರ ಬಗ್ಗೆ ಗೊತ್ತಿರಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇನೆ. ನೋಡಿ, ಈ ತರ ಎಳೆ ಬೀಜಗಳನ್ನ ನಾವಿಲ್ಲಿ ಕಿತ್ಕೋಬೇಕಾಗತ್ತೆ. ಹಾಗಂತ ತುಂಬಾ ಎಳೆತಾದ್ರೂ ಕೂಡ ನಮ್ಗೆ ಇದ್ರಲ್ಲಿ ಏನು ಕೂಡ ಸಿಗಲ್ಲ, ಹಾಗಾಗಿ ಸ್ವಲ್ಪ ಬೆಳೆದಿರುವಂತದ್ನ ಈ ತರ ಕಿತ್ತಿದ್ದೀನಿ. ನಾನಿಲ್ಲಿ ಸುಮಾರು ಒಂದು ಒಂದೂವರೆ ಕೆಜಿ ಆಗುವಷ್ಟು ಗೋಡಂಬಿನ ಕಿತ್ಕೊಂಡಿದ್ದೀನಿ. ಇಷ್ಟು ಬೇಕಾಗತ್ತೆ, ಯಾಕಂದ್ರೆ ಇದನ್ನ ಕಟ್ ಮಾಡಿದ್ಮೇಲೆ ಸ್ವಲ್ಪನೇ ಸಿಗೋದು. ಹಾಗಾಗಿ ಇವಾಗ ಇದನ್ನ ಕಟ್ ಮಾಡ್ಕೊಳ್ಳೋಣ. ಇದನ್ನ ಕಟ್ ಮಾಡೋದಕ್ಕಿಂತ ಮುಂಚೆ ನಾವು ಕೈಗೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ಕಟ್ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಇದ್ರಲ್ಲಿ ತುಂಬಾ ಸೊನೆ ಇರತ್ತೆ, ಅದೇನಾದ್ರೂ ನಮ್ಗೆ ಕೈಗೆ ಸ್ಕಿನ್ಗೆ ಏನಾದ್ರೂ ತಾಗಿದ್ರೆ ಹುಣ್ಣಾಗಿರೋ ತರ ಆಗುತ್ತೆ. ಹಾಗಾಗಿ ಕೈಗೆ ಅದು ತಾಗದೆ ಇರೋ ತರ ನಾವ್ ಇದಕ್ಕೆ ಸ್ವಲ್ಪ ಎಣ್ಣೆನೋ ಏನಾದ್ರು ಹಚ್ಕೊಂಡು ನಾವ್ ಇದನ್ನ ಕಟ್ ಮಾಡ್ಬೇಕಾಗತ್ತೆ. ನೋಡಿ, ಇದೇನೆ ನೆಕ್ಸ್ಟ್ ಬೆಳೆದ್ಮೇಲೆ ಹಣ್ಣಾಗೋದು, ಇದೇನ್ ಅವಶ್ಯಕತೆ ಇಲ್ಲ ನಮ್ಗೆ ಇವಾಗ. ಇದನ್ನ ತೆಗೆದ್ಬಿಟ್ಟು ಇದನ್ನ ಇವಾಗ ಕಟ್ ಮಾಡ್ಕೊಳ್ಳೋಣ. ನೋಡ್ತಾ ಇರ್ಬೋದು, ಕಟ್ ಮಾಡುವಾಗ್ಲೇನೆ ಎಷ್ಟು ಸೊನೆ ಬರ್ತಾ ಇದೆ ಅಂತ. ಇದೇನಾದ್ರೂ ನಮಗ್ ಕೈಗೆ ತಾಗಿದ್ರೆ ಪಕ್ಕಾ ಹುಣ್ಣಾಗತ್ತೆ. ಹಾಗಾಗಿ ಇದನ್ನ ಕಟ್ ಮಾಡುವಾಗ ಸ್ವಲ್ಪ ಹುಷಾರಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಈ ತರ ಇದನ್ನ ಚಾಕುನಲ್ಲಿ ತೆಗೆದ್ರು ಕೂಡ ಈ ತರ ಆರಾಮಾಗಿ ಬಿಡಿಸ್ಕೋಬಹುದು. ಹಾಗೇನೆ ಇದಕ್ಕೆ ಮೇಲಿಂದ ಇನ್ನೊಂದು ಲೇಯರ್ ಇರುತ್ತೆ, ಈ ತರ ಸಿಪ್ಪೆ, ಇದನ್ನು ಕೂಡ ನಾವು ಬಿಡಿಸ್ಕೋಬೇಕಾಗತ್ತೆ. ಇದನ್ನ ಇವಾಗ್ಲೇ ಬಿಡಿಸೋದಿಕ್ ಬಂದಿಲ್ಲ ಅಂದ್ರೆ ಪರವಾಗಿಲ್ಲ, ನಾವ್ ಇದನ್ನ ನೆಕ್ಸ್ಟ್ ಬಿಸಿನೀರಲ್ಲಿ ನೆನೆಸ್ಬೇಕಾಗತ್ತೆ, ಅವಾಗ ಕೂಡ ಸಿಪ್ಪೆನ ಬಿಡಿಸ್ಕೋಬಹುದು. ನಾನಿಲ್ಲಿ ಫಸ್ಟ್ ಎಲ್ಲಾನು ಈ ತರ ಕಟ್ ಮಾಡಿ ಇಟ್ಕೊಂಡಿದೀನಿ. ಈ ತರ ಕಟ್ ಮಾಡ್ಕೊಂಡು ಆಮೇಲೆ ಬಿಡಿಸ್ಕೊಂಡ್ರೆ ಆಯ್ತು. ನೋಡಿ, ಇಷ್ಟಿದೆ ಅಲ್ವಾ, ಇದನ್ನ ಬಿಡಿಸ್ಕೊಂಡಿದ್ದಾದ್ಮೇಲೆ ಇಷ್ಟೇ ಇಷ್ಟು ಸಿಕ್ಕಿದೆ, ಇದ್ರಲ್ಲಿ ಜಾಸ್ತಿ ಸಿಗಲ್ಲ. ಇವಾಗ ಇದನ್ನ ನಾವು ಸ್ವಲ್ಪ ಹೊತ್ತು ಬಿಸಿನೀರಲ್ಲಿ ಹಾಕಿ ಇಡ್ಬೇಕು. ಹಾಗಾಗಿ ಸ್ವಲ್ಪ ನೀರನ್ನ ಚೆನ್ನಾಗಿ ಕಾಯಿಸ್ಕೊಂಡು ಬಿಸಿ ಕುದೀತಾ ಇರೋ ನೀರ್ಗೆ ಇದನ್ನ ಹಾಕ್ಬಿಟ್ಟು ಒಂದ್ ಐದ್ ನಿಮಿಷ ಹಾಗೇನೆ ಬಿಟ್ರೆ ಸಾಕು. ಬೇಯಿಸ್ಬೇಕು ಅಂತೆಲ್ಲ ಏನಿಲ್ಲ, ಎಳೆ ತಾಗಿರೋದ್ರಿಂದ ಬಿಸಿನೀರಲ್ಲೇನೆ ಇದು ಬೆಂದೋಗ್ಬಿಡತ್ತೆ. ಮತ್ತೆ ಇದ್ರಲ್ಲೂ ಕೂಡ ಸ್ವಲ್ಪ ಸೊನೆ ಎಲ್ಲ ಇರುತ್ತೆ, ಅದೆಲ್ಲ ಹೋಗ್ಲಿ ಅನ್ನೋದಕ್ಕೋಸ್ಕರ ಬಿಸಿನೀರಲ್ಲಿ ಹಾಕಿ ಒಂದ್ ಐದ್ ನಿಮಿಷ ಬಿಡ್ಬೇಕು. ಇದಾಗೋವರೆಗೂ ಇದಕ್ಕೆ ಮಸಾಲೆ ಮತ್ತೆ ತೊಂಡೆಕಾಯಿನಲ್ಲೇ ಕಟ್ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಳ್ಳೋಣ. ಅದಕ್ಕೋಸ್ಕರ ನಾನಿಲ್ಲಿ ಒಂದ್ ಅರ್ಧ ಕೆ ಜಿ ಆಗುವಷ್ಟು ತೊಂಡೆಕಾಯಿ ತಗೊಂಡಿದ್ದೀನಿ. ಇದನ್ನ ಈ ತರ ಉದ್ದುದ್ದಕ್ಕೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತೆ ಇದಕ್ಕೆ ಆದಷ್ಟು ಎಳೆತು ಫ್ರೆಶ್ ಆಗಿರುವಂತ ತೊಂಡೆಕಾಯಿ ಇದ್ರೆ ಚೆನ್ನಾಗಿರತ್ತೆ. ನನಗಿಲ್ಲಿ ಅಷ್ಟು ಫ್ರೆಶ್ ಆಗಿರೋದು ಚೆನ್ನಾಗಿರೋದು ಸಿಗ್ಲಿಲ್ಲ, ಸ್ವಲ್ಪ ಹಣ್ಣಾಗ್ಬಿಟ್ಟಿತ್ತು, ಪರವಾಗಿಲ್ಲ ಅಂತ ಇದ್ರಲ್ಲೇನೆ ಮಾಡ್ತಾ ಇದ್ದೀನಿ. ನಿಮ್ಗೇನಾದ್ರೂ ಸಿಗೋದಾದ್ರೆ ಫ್ರೆಶ್ ಆಗಿರೋ ತೊಂಡೆಕಾಯಿನಲ್ಲಿ ಮಾಡ್ಕೊಳ್ಳಿ, ಚೆನ್ನಾಗಿರತ್ತೆ. ಇದು ಸ್ವಲ್ಪ ಹುಳಿ ಆಗತ್ತೆ, ಯಾಕಂದ್ರೆ ಸ್ವಲ್ಪ ಹಣ್ಣಾಗಿದೆ ಅಲ್ವಾ, ಹಾಗಾಗಿ ಸ್ವಲ್ಪ ಹುಳಿ ಆಗತ್ತೆ. ಪರವಾಗಿಲ್ಲ, ಪಲ್ಯಕ್ಕೆ ಮತ್ತೆ ಎಕ್ಸ್ಟ್ರಾ ಹುಳಿ ಹಾಕೋ ಅಗತ್ಯ ಇರಲ್ಲ ಅಷ್ಟೇನೆ. ಮತ್ತೆ ಇದಕ್ಕೆ ತುಂಬಾ ತೊಂಡೆಕಾಯಿ ಕೂಡ ಹಾಕೋಬಾರ್ದು, ನಾವು ಗೋಡಂಬಿ ಎಷ್ಟು ತಗೊಂಡಿರ್ತೀವೋ ಅಷ್ಟು ಮಾತ್ರ ಹಾಕೊಂಡ್ರೆ ಸಾಕಾಗತ್ತೆ. ಹಾಗಾಗಿ ನಾನಿಲ್ಲಿ ಒಂದು ಮುಕ್ಕಾಲು ಕಪ್ ಆಗುವಷ್ಟು ತೊಂಡೆಕಾಯಿನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೋಸ್ಕರ ಒಂದು ಮಿಕ್ಸಿ ಜಾರ್ಗೆ ಒಂದು ಅರ್ಧ ಕಪ್ ಆಗುವಷ್ಟು ಫ್ರೆಶ್ ಆಗಿ ತುರಿದಿರೋ ತೆಂಗಿನ ತುರಿನ ಸೇರಿಸ್ಕೊಂಡಿದ್ದೀನಿ. ಹಾಗೆಯೇ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಜೀರಿಗೆ ಮತ್ತೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕೊಳ್ತಾ ಇದ್ದೀನಿ. ಹಾಗೆಯೇ ಇದಕ್ಕೆ ಖಾರಕ್ಕೆ ಎರಡು ಹಸಿಮೆಣಸು ಕೂಡ ಸೇರಿಸ್ಕೊಂಡಿದ್ದೀನಿ. ಇವಾಗ ಇದನ್ನ ನಾವು ಸ್ವಲ್ಪನೂ ನೀರು ಹಾಕೊಳ್ದೇನೆ ತರ್ತರಿಯಾಗಿ ರುಬ್ಕೋಬೇಕು. ನೋಡಿ, ನಾನಿಲ್ಲಿ ಈ ತರ ನೀರು ಹಾಕ್ದೇನೆ ತರ್ತರಿಯಾಗಿ ರುಬ್ಬಿ ಎತ್ತಿಟ್ಕೊಂಡಿದ್ದೀನಿ. ಹಾಗೇನೆ ನಾವು ಆಗ್ಲೇ ನೀರಲ್ಲಿ ನೆನೆಸಿಟ್ಕೊಂಡಿರೋ ಗೋಡಂಬಿ ಕೂಡ ಚೆನ್ನಾಗಿ ಬೆಂದಿರುತ್ತೆ. ನಾನಿಲ್ಲಿ ಒಂದು ಐದರಿಂದ ಹತ್ತು ನಿಮಿಷ ಬಿಟ್ಟಿದ್ದೆ ಅಷ್ಟೇನೆ ಬಿಸಿನೀರಲ್ಲಿ. ಅಂದ್ರೆ ಇದು ಎಳೆತಾಗಿರೋದ್ರಿಂದ ಬೇಗನೆ ಬೆಂದೋಗುತ್ತೆ ಬಿಸಿನೀರಲ್ಲೇನೆ, ಮತ್ತೆ ಬೇಯಿಸೋ ಅಗತ್ಯ ಏನಿಲ್ಲ ಇದನ್ನ. ಇವಾಗ ಇದನ್ನ ನೀರಿಂದ ಸಪ್ರೇಟ್ ಮಾಡ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಇವಾಗ ಪಲ್ಯಕ್ಕೆ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ನಾನಿಲ್ಲಿ ಒಂದ್ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಸ್ವಲ್ಪ ಸಾಸಿವೆ ಮತ್ತೆ ಕರಿಬೇವು ಹಾಗೇನೆ ಚಿಟಿಕೆ ಇಂಗ್ ಹಾಕಿ ಒಗ್ಗರಣೆ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಆಲ್ರೆಡಿ ಮಸಾಲೆಗೆ ಮೆಣಸು ಹಾಕೊಂಡಿರೋದ್ರಿಂದ ಮತ್ತೆ ಇವಾಗ ಹಸಿಮೆಣಸು ಏನು ಕೂಡ ಸೇರಿಸ್ಕೊಂಡಿಲ್ಲ. ಬೇಕು ಅಂದ್ರೆ ಇವಾಗ ಕೂಡ ಸೇರಿಸ್ಕೋಬಹುದು. ಇವಾಗ ಇದಕ್ಕೆ ಆಗ್ಲೇ ಕಟ್ ಮಾಡ್ಕೊಂಡಿರೋ ತೊಂಡೆಕಾಯಿ ಮತ್ತೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಉಪ್ಪು ಸೇರಿಸ್ಕೊಂಡು ಈ ಒಗ್ಗರಣೆನಲ್ಲಿ ಈ ತೊಂಡೆಕಾಯಿನ ಒಂದ್ ಎರಡು ನಿಮಿಷ ಬಾಡಿಸ್ಕೋಬೇಕು. ಈ ತರ ಎಣ್ಣೆನಲ್ಲಿ ಬಾಡಿಸ್ಕೊಳ್ಳೋದ್ರಿಂದ ಟೇಸ್ಟು ತುಂಬಾನೇ ಚೆನ್ನಾಗಿರತ್ತೆ. ಹಾಗೇನೆ ಬೇಯಿಸಿ ಸೇರಿಸ್ಕೊಳ್ಳೋದಕ್ಕಿಂತ ನೀವೇನಾದ್ರೂ ಇದಕ್ಕೆ ನಾರ್ಮಲ್ ಗೋಡಂಬಿ ಯೂಸ್ ಮಾಡ್ತಿದ್ದೀರಾ ಅನ್ನೋದಾದ್ರೆ ಅದನ್ನ ಒಂದ್ ಅರ್ಧ ಗಂಟೆ ನೀರಲ್ಲಿ ನೆನೆಸ್ಕೊಂಡು ಈ ತೊಂಡೆಕಾಯಿ ಜೊತೆಗೇನೆ ಸೇರಿಸ್ಕೊಂಡು ಬೇಯಿಸ್ಕೋಬೇಕಾಗತ್ತೆ. ಇಲ್ಲಾಂದ್ರೆ ಸಪ್ರೇಟ್ ಆಗಿ ಬೇಯಿಸ್ಕೊಂಡು ಲಾಸ್ಟಲ್ಲಿ ಕೂಡ ಸೇರಿಸ್ಕೋಬಹುದು. ಇವಾಗ ಇದಕ್ಕೆ ನಾನು ಒಂದ್ ಅರ್ಧ ಗ್ಲಾಸ್ ಆಗುವಷ್ಟು ನೀರ್ ಸೇರಿಸ್ಕೊಂಡು ಮುಚ್ಚಿ ಒಂದ್ ಐದ್ ನಿಮಿಷ ಬೇಯಿಸ್ಕೊಳ್ತೀನಿ. ಬೇಗನೆ ಬೆಂದೋಗ್ಬಿಡುತ್ತೆ ತೊಂಡೆಕಾಯಿ, ಹಾಗಾಗಿ ಸ್ವಲ್ಪ ನೀರ್ ಹಾಕಿ ಒಂದ್ ಐದ್ ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗತ್ತೆ ಇದನ್ನ. ನೋಡಿ, ಇವಾಗ ಇದು ಮುಕ್ಕಾಲ್ ಪರ್ಸೆಂಟ್ ಬೆಂದಿದೆ. ಈ ತರ ಸ್ವಲ್ಪ ನೀರಿದೆ ಅನ್ನೋವಾಗ್ಲೇನೆ ಇದಕ್ಕೆ ಗೋಡಂಬಿನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನಾವಿದಕ್ಕೆ ಹಸಿ ಗೋಡಂಬಿ ಯೂಸ್ ಮಾಡ್ತಾ ಇರೋದ್ರಿಂದ ಮುಂಚೆನೆ ಸೇರಿಸ್ಕೊಂಡ್ಬಿಟ್ರೆ ತುಂಬಾ ಬೆಂದೋಗ್ಬಿಡುತ್ತೆ ಇದು. ಹಾಗಾಗಿ ತೊಂಡೆಕಾಯಿ ಅರ್ಧ ಬೆಂದ್ಮೇಲೆ ಈ ಗೋಡಂಬಿನ ಸೇರಿಸ್ಕೊಂಡು ಮತ್ತೆ ಒಂದ್ ಎರಡ್ ನಿಮಿಷ ಮುಚ್ಚಿ ಬೇಯಿಸ್ಕೊಂಡ್ರೆ ಸಾಕಾಗತ್ತೆ. ಅಂದ್ರೆ ಇದ್ರಲ್ಲಿರೋ ಎಕ್ಸ್ಟ್ರಾ ನೀರೆಲ್ಲ ಆರೋವರೆಗೂ ಬೇಯಿಸ್ಕೊಂಡ್ರೆ ಸಾಕು ಇದನ್ನ. ನಾವ್ ಇದನ್ನ ಬಿಸಿನೀರಲ್ಲಿ ನೆನೆಸ್ದಾಗ್ಲೂ ಕೂಡ ಈ ಗೋಡಂಬಿ ಅರ್ಧಂಬರ್ಧ ಬೆಂದಿರುತ್ತಲ್ವ, ಇವಾಗ ಇದನ್ನ ಒಂದ್ ಎರಡ್ ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗತ್ತೆ. ಈ ಟೈಮಲ್ಲಿ ಇದಕ್ಕೆ ನಾವಾಗ್ಲೇ ರೆಡಿ ಮಾಡಿ ಇಟ್ಕೊಂಡಿರೋ ಮಸಾಲೆನ ಸೇರಿಸ್ಕೊಂಡು ಬಿಸಿ ಆಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೇನೆ ಇದಕ್ಕೆ ನಾನು ಒಂದ್ ಅರ್ಧ ಟೀ ಸ್ಪೂನ್ ಆಗುವಷ್ಟು ಸಕ್ಕರೆ ಸೇರಿಸ್ಕೊಂಡಿದ್ದೀನಿ ಟೇಸ್ಟ್ಗೋಸ್ಕರ. ಸಕ್ಕರೆ ಅಥವಾ ಬೆಲ್ಲ ಯಾವ್ದನ್ನಾದ್ರೂ ಒಂದ್ ಸೇರಿಸ್ಕೋಬಹುದು. ಹಾಗೇನೆ ಇದಕ್ಕೆ ಒಂದ್ ಅರ್ಧ ಟೀ ಸ್ಪೂನ್ ಆಗುವಷ್ಟು ಉಪ್ಪು ಕೂಡ ಸೇರಿಸ್ಕೊಂಡೆ, ಸ್ವಲ್ಪ ಕಮ್ಮಿ ಇತ್ತು ಹಾಗಾಗಿ. ಇವಾಗ ಇದನ್ನು ನಾವು ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ತೆಂಗಿನ ತುರಿ ಹಾಕಿದ್ಮೇಲೆ ಸ್ವಲ್ಪ ಬಿಸಿ ಆಗುವವರೆಗೂ ಮಿಕ್ಸ್ ಮಾಡ್ಬೇಕಾಗತ್ತೆ, ಇಲ್ಲಾಂದ್ರೆ ಬೇಗನೆ ಹಾಳಾಗುತ್ತೆ ಇದು. ಇವಾಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಈ ಪಲ್ಯ ರೆಡಿ ಆಗುತ್ತೆ.
ಈ ಥರ ಪಲ್ಯನ ನೀವು ಫಂಕ್ಷನ್ಗಳಲ್ಲೆಲ್ಲ ತಿಂದೇ ಇರ್ತೀರಾ. ನಿಮ್ಗೇನಾದ್ರೂ ಎಳೆ ಗೋಡಂಬಿ ಸಿಗೋದಾದ್ರೆ ಖಂಡಿತ ಒಂದ್ಸರಿ ಈ ರೆಸಿಪಿನ ಟ್ರೈ ಮಾಡಿ ನೋಡಿ. ಸಿಕ್ಕಿಲ್ಲ ಅಂದ್ರೆ ಪರವಾಗಿಲ್ಲ, ನಾರ್ಮಲ್ ಗೋಡಂಬಿನಲ್ಲೂ ಕೂಡ ನೀವು ಟ್ರೈ ಮಾಡ್ಬೋದು. ಜಾಸ್ತಿ ಗೋಡಂಬಿ ಸ್ವಲ್ಪ ತೊಂಡೆಕಾಯಿ ಹಾಕಿ ಟ್ರೈ ಮಾಡಿ ನೋಡಿ, ತುಂಬಾನೇ ಚೆನ್ನಾಗಿರತ್ತೆ. ಹಾಗೇನೆ ನಿಮ್ಗೇನಾದ್ರೂ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೇನೆ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thanks for watching.